ಕಲಘಟಗಿಯ ಪಟ್ಟಣ ಪಂಚಾಯತ್ ವಾಣಿಜ್ಯ ಮಂಡಳಿಗಳಿಗೆ ಬೀಗ ಜಡಿದ ಅಧಿಕಾರಿಗಳು. ಭರ್ಜರಿ ವ್ಯಾಪಾರ ಮೂಡಿನಲ್ಲಿದ್ದ ಅಂಗಡಿಕಾರರಿಗೆ ಶಾಕ್ ನೀಡಿದ ಅಧಿಕಾರಿಗಳು. ಅಂಗಡಿ ಬಾಡಿಗೆ ಕಟ್ಟುತ್ತೇವೆ ಎಂದು ಅಂಗಡಿ ಬಾಡಿಗೆ ಪಡೆದು ಬಾಡಿಗೆ ಪಾವತಿ ಮಾಡದ ಅಂಗಡಿಕಾರರಿಗೆ ಧಾರವಾಡದ ಕಲಘಟಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಬೀಗ ಜಡಿಯುವ ಮೂಲಕ ವ್ಯಾಪಾರಸ್ಥರಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಹೌದು, ಕಲಘಟಗಿ ಪಟ್ಟಣದಲ್ಲಿ ಇರುವ ಪಟ್ಟಣ ಪಂಚಾಯತ್ ವಾಣಿಜ್ಯ ಮಳಿಗೆಗಳನ್ನು ವ್ಯಾಪಾರಸ್ಥರಿಗೆ ಬಾಡಿಗೆ ನೀಡಲಾಗಿತ್ತು. ಆದರೆ ಬಾಡಿಗೆದಾರರು ಬಾಡಿಗೆ ಪಾವತಿ ಮಾಡದೆ ಮೊಂಡತನ ಪ್ರದರ್ಶನ ಮಾಡುತ್ತಾ ಬಂದಿದ್ದಾರೆ. ಹಲವು ವರ್ಷಗಳಿಂದ ಪಟ್ಟಣ ಪಂಚಾಯಿತಿಗೆ ಬಾಡಿಗೆ ನೀಡದೆ ವಂಚಿಸುತ್ತಿದ್ದ ಅಂಗಡಿಗಳ ವಿರುದ್ಧ ಕಾರ್ಯಾಚರಣೆ ಮಾಡಿದ ಅಧಿಕಾರಿಗಳು ಬೀಗ ಹಾಕಿ ಬಾಡಿಗೆ ಮೊತ್ತ ಪಾವತಿಸಲು ಖಡಕ್ ವಾರ್ನಿಂಗ್ ನೀಡಲಾಯಿತು. ಜೊತೆಗೆ ಬೀಗ ಹಾಕುವ ಮುನ್ನ ಬಾಡಿಗೆ ಮೊತ್ತಕ್ಕಾಗಿ ಅಂಗಡಿಕಾರರಿಗೆ ಹಲವಾರು ಬಾರಿ ನೋಟಿಸ್ ನೀಡಲಾಗಿದೆ. ಬಾಡಿಗೆ ಕಟ್ಟದೇ ಇರುವುದರಿಂದ ಪಟ್ಟಣ ಪಂಚಾಯತ್ ಪ್ರಥಮ ದರ್ಜೆ ಕಂದಾಯ ನಿರೀಕ್ಷಕರಾದ ಶಿವಲೀಲಾ ಎಂ ನೇತೃತ್ವದಲ್ಲಿ ಕಾರ್ಯಾಚರಣೆ ಕೈಗೊಂಡು ಬಿಸಿ ಮುಟ್ಟಿಸಲಾಯಿತು. ವರದಿ ಸಂತೋಷ ಮೇದಾರ, N K S TV four.
Phone ಒಂದು ಇಟ್ಟು ಸೈಲೆಂಟ್ ಮಾಡ. ಆರಾಮ್ ಆರಾಮ್ಸೆ ಲೆಕ್ಕ ಮಾಡ.
ತಡ ಮಾಡಬೇಡ್ರಿ, ನೀವು ಸುಮ್ಮನೆ ನಿಂದ್ರದಲ್ಲಿದೆ. ಇಷ್ಟು ಮಂದಿ ಬಂದ ಇಲ್ಲಿ, ಎಲ್ಲ ಕೆಲಸ ಬಿಟ್ಟು ಬಂದೇವಿ. ಬರ್ರಿ ಹೊರಗೆ ಬರ್ರಿ, ಪಟ ಪಟ.
ಇದ್ರಾಗ ನಾ ಎಲ್ಲ ವಿಡಿಯೋ ಮಾಡ್ತೇನೆ.
ಹೊರಗೆ ಬಂದು.
ಹ್ಞೂ, ಹಾಕ್ರಿ.
ಹಾಂ, ಹೌದು, ಹಂಗೆ ಹೇಳಿ.
ನಟ್ಬಟ್ಟು ಅಂದರ್ಸಿ ನಟ್ಬಟ್ಟು ಲಗಾದೆ.
ಏ, ಅವ ಮುದ್ದ ಮಾಡ್ತಾನ ಬಿಡ್ರಿ ಅವ, ಹಿಂಗಾಗಿ ಅವ. ಏ, ಹೊಳಸ್ರಿ.
ಫೋಟೋ ತೆಗಿಯವ ಹಚ್ಚದ.
ತರ್ಸು ತರ್ಸು, ಇನ್ನು ಹೇಳೋರು.
ಏ ಮಾವ, ಈ ಕಡೆ ನೋಡು ಮಾವ, ನೀವು.